ನನ್ನ ಹೆಸರು ರೇಣುಕಾರಾಧ್ಯ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಸಂಕ್ಲಾಪುರ. ನಾನು ಈ ದಿನ ಮಕ್ಕಳಿಗೆ ಸಂಗೊಳ್ಳಿ ರಾಯಣ್ಣ ಎಂಬ ಒಂದು ಪಾಠವನ್ನು ಮಾಡುವಾಗ, ಸಂಗೊಳ್ಳಿ ರಾಯಣ್ಣನ ಒಂದು ಪರಿಚಯ ಮಾಡುವಾಗ, ಸಂಗೊಳ್ಳಿ ರಾಯಣ್ಣ ಯಾವ ರೀತಿ ಒಂದು ದೇಶಭಕ್ತ ಎಂಬುದನ್ನು, ನಾನು ಯಾವ ರೀತಿ ಜನರನ್ನು ಪ್ರೇರೇಪಿಸುತ್ತಿದ್ದ ಯುದ್ಧಕ್ಕೆ ಎಂಬುದನ್ನು ಒಂದು ಅಭಿನಯದ ಮುಖಾಂತರ ಮಕ್ಕಳನ್ನು ನನ್ನೆಡೆಗೆ ಗಮನವನ್ನು ಸೆಳೆಯುವಂತೆ ಮಾಡುತ್ತೇನೆ. ಆ ಒಂದು ಅಭಿನಯದ ಒಂದು ದೃಶ್ಯ ಇದೆ. ಓ ನನ್ನ ದೇಶ ಬಾಂಧವರೇ, ಓ ನನ್ನ ದೇಶ ಬಾಂಧವರೇ, ನಮ್ಮ ಕಿತ್ತೂರು ದಾಸ್ಯದ ನೆರಳಿನಲ್ಲಿದೆ. ನಮ್ಮ ಕಿತ್ತೂರು ದಾಸ್ಯದ ನೆರಳಿನಲ್ಲಿದೆ. ನಮ್ಮ ಅಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಬೈಲುವಂಗಲದ ಜೈಲಿನಲ್ಲಿ ಇದ್ದಾಳೆ. ನಮ್ಮ ಅಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಬೈಲುವಂಗಲದ ಜೈಲಿನಲ್ಲಿದ್ದಾಳೆ. ಬೈಲುವಂಗಲದ ಜೈಲಿನಲ್ಲಿದ್ದಾಳೆ. ಬಂಧುಗಳೇ, ನಾವೆಲ್ಲರೂ ಸೇರಿ ಅವಳನ್ನು ಹೊರತರಬೇಕಾಗಿದೆ. ಜೈಲಿನಿಂದ ನಾವೆಲ್ಲರೂ ಸೇರಿ ನಮ್ಮ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮಳನ್ನು ಹೊರತರಬೇಕಾಗಿದೆ. ಇದಕ್ಕಾಗಿ ನಾವೆಲ್ಲರೂ ಏನು ಮಾಡಬೇಕು? ಬ್ರಿಟಿಷ್ ಕಚೇರಿಗಳನ್ನು ಧ್ವಂಸಗೊಳಿಸಬೇಕು. ಮಾಮಲೆದಾರರ ರುಂಡಗಳನ್ನು ಚೆಂಡಾಡಬೇಕು. ನಮ್ಮ ಕತ್ತಿಗೆ ಬ್ರಿಟಿಷ್ ರುಂಡಗಳು ಚೆಂಡಾಡಿ ಹೋಗಬೇಕು. ಮಾಮಲೆದಾರರ ತಾಲೂಕು ಕಚೇರಿಗಳ ಬೆಂಕಿ ಇಟ್ಟು ಆ ಕಚೇರಿಗಳನ್ನು ಧ್ವಂಸಗೊಳಿಸಬೇಕು.
ಇಲ್ಲಿ
ಆ ಬೆಂಕಿಯ ಜ್ವಾಲೆಯಲ್ಲಿ ಬ್ರಿಟಿಷರು ಸುಟ್ಟು ಕರಗತರಾಗ ಹೋಗಬೇಕು.
ಗಂಟೆಗೆ ನೋಡಿ, ಇಲ್ಲಂದ್ರೆ ಇಲ್ಲಿ ನೋಡಿ.
ಬಂಧುಗಳೇ, ನಾವು ಅದಕ್ಕಾಗಿ ಏನು ಮಾಡಬೇಕು? ಕಿತ್ತೂರಿನ ಸ್ವಾತಂತ್ರ್ಯದ ಜ್ಯೋತಿ ನೊಂದು ಹೋಗದಂತೆ ರಕ್ತವೆಂಬ ತೈಲವೆರೆಯಬೇಕಾಗಿದೆ. ಕಿತ್ತೂರಿನ ಸ್ವಾತಂತ್ರ್ಯದ ಜ್ಯೋತಿ ನೊಂದು ಹೋಗದಂತೆ ನಮ್ಮೆಲ್ಲರ ರಕ್ತದ ತೈಲವೆರೆಯಬೇಕಾಗಿದೆ. ಬಂಧುಗಳೇ, ನೀವೆಲ್ಲರೂ ನನ್ನ ಜೊತೆ ಇದ್ದೀರಿ ತಾನೆ? ನೀವೆಲ್ಲರೂ ನನ್ನ ಜೊತೆ ಇದ್ದೀರಿ ತಾನೆ?
ಹ್ಮ್.
ಬ್ರಿಟಿಷ್ ತಾಲೂಕು ಕಚೇರಿಗಳಿಗೆ ನಾವು ಬೆಂಕಿ ಇಟ್ಟು ಸುಟ್ಟು ಕರಗತರಾಗುವಂತೆ ನೋಡಿಕೊಳ್ಳಬೇಕಾಗಿದೆ. ನಾವೆಲ್ಲರೂ ಸೇರಿ ಬ್ರಿಟಿಷ್ ರುಂಡಗಳನ್ನು ಚೆಂಡಾಡೋಣ. ಹೇಳಿ ಹರ ಹರ ಮಹಾದೇವ್. ಕಿತ್ತೂರಿಗೆ ಜಯವಾಗಲಿ, ರಾಣಿ ಚೆನ್ನಮ್ಮಳಿಗೆ ಜಯವಾಗಲಿ.